ಯಾವುದು ರೇಪಿ ಆಗಿರಲಿಲ್ಲ ರೇಪ್ ಆಗಬಾರದು ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು ಬಟ್ ಸಮಾಜದಲ್ಲಿ ಸಮಾಜಕಾತ್ಮಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡಿ ಸೀರಿಯಸ್ ಕ್ರಮ ತಗತಿ ನೋಡಪ್ಪ ಇಡೀ ವರ್ಷ ನಾವು ಈ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಭಿಯಾನವನ್ನು ಮಾಡ್ತೀವಿ ಗಾಂಧೀಜಿಯವರ ತತ್ವಾದರ್ಶಗಳು ಈಗ ಜನರಿಂದ ಸ್ವಲ್ಪ ದೂರ ಆಗ್ತಾ ಇದ್ದಾವೆ ಅಂತ ಹೇಳಿ ಭಾವನೆ ಹೇಳಿ ಮತ್ತೆ ಅದನ್ನು ಪುನಃಸ್ಥಾಪನೆ ಮಾಡಲಿಕ್ಕೋಸ್ಕರ ಗಾಂಧಿ ಇವತ್ತು ಕೂಡ ನಮಗೆ ಪ್ರಸ್ತುತ ಗಾಂಧಿ ವಿಚಾರಗಳು ಪ್ರಸ್ತುತ ಅದಕ್ಕೋಸ್ಕರ ಅವುಗಳನ್ನು ಯಾಕೆಂದರೆ ಗಾಂಧಿ ಸೌಹಾರ್ದತೆ ಇರಬೇಕು ಸಮಾನತೆ ಬರಬೇಕು ಅಸ್ಪೃಶ್ಯತೆ ಹೋಗಬೇಕು ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಬೇಕು ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದೆ